ನಮಸ್ಕಾರ ಕರ್ನಾಟಕ. ಮುಸ್ಲಿಮರು ಸಾಮಾನ್ಯವಾಗಿ ಹಬ್ಬದ ನಂತರ ದರ್ಗಾಗಳಿಗೆ ಹೋಗಿ ಅಲ್ಲಾಹನಿಗೆ ಧನ್ಯವಾದ ಅರ್ಪಿಸಿ ದುವಾ ಅಥವಾ ಪ್ರಾರ್ಥನೆ ಸಲ್ಲಿಸುತ್ತಾರೆ. ನಾವು ಕೂಡ ನಮ್ಮ ಕುಟುಂಬದ ಜೊತೆಗೂಡಿ ಹಜರತ್ ಜಲಾಲಿ ಬಾಬನ ದರ್ಗಾ, ಇವರ ಪೂರ್ಣ ಹೆಸರು ಹಜರತ್ ಸೈಯದ್ ಅಬ್ದುಲ್ಲಾ ಶಾಹ ಜಲಾಲಿ ಎಂದು ಕರೆಯುತ್ತಾರೆ. ಸುಮಾರು 788 ವರ್ಷಗಳ ಇತಿಹಾಸ ಈ ದರ್ಗಕ್ಕೆ. ಹಿಂದೂ, ಮುಸ್ಲಿಂ ಎಲ್ಲ ಧರ್ಮಗಳ ಕೂಡಿಕೆಯಾಗಿದೆ. ಮಾನಸಿಕ ತೊಂದರೆ, ಆತ್ಮೀಯ ರೋಗಗಳು, ಭೂತ, ದೆವ್ವ, ಪಿಶಾಚಿ, ಪ್ರೇತ, ಕೆಡಕು ಮತ್ತು ದುಷ್ಟ ಚಟುವಟಿಕೆಗಳಿಗೆ ಕಡಿವಾಣ ಹಾಕುವುದಕ್ಕೆ ಬಹಳ ಶ್ರೇಷ್ಠವಾಗಿದ್ದಾರೆ. ನೋಡಿ, ಇವರು ಏನೋ ಮಾಡ್ತಿದ್ದಾರೆ ಅಂತ ಅಂದುಕೊಳ್ಳಬೇಡಿ. ಒಂದು ತಂಡ ನಿಂಬೆಹಣ್ಣು ಹಿಂಡುತ್ತಿದ್ರೆ ಇನ್ನೊಂದು ತಂಡ ದಾಳಿಂಬೆ ಸುಲ್ತಾ ಇದ್ದಾರೆ.
ನಿಂದು ಬಿಡಮ್ಮ. ನೋಡಮ್ಮ, ಈ ಅಮ್ಮ ಚೆನ್ನಾಗಿ ತಿಂತಾಳೆ.
ತದನಂತರ ನಾವು ತಂದಿದ್ದ ಮಂಡಾಳ್ ಮತ್ತು ಬೂಂದಿಕಾರ ಎಲ್ಲರೂ ಒಂದೆಡೆ ಸೇರಿದಾಗ ನಮ್ಮಲ್ಲಿರುವ ಸಣ್ಣ ಸಣ್ಣ ಮನಸ್ತಾಪಗಳನ್ನು ಮರೆತು ಒಂದಾಗಿ ತಿಂತಾ ಇದ್ದೀವಿ. ಈ ದೃಶ್ಯ ದರ್ಗಾದಿಂದ ತುಂಗಭದ್ರಾ ನದಿಯ ಅಂತರ ತೋರಿಸ್ತಾ ಇದೆ. ಕೊನೆಯದಾಗಿ ನಾವು ತುಂಗಭದ್ರಾ ನದಿಯ ಅಂಚಿನ ದಡವನ್ನು ತಲುಪಿ ನಮ್ಮ ಜೇನುಗೂಡು ಕುಟುಂಬ ತಾಯಿ ಪ್ರಕೃತಿಯ ಮಡಿಲಲ್ಲಿ ನಮ್ಮ ಆಸೆಗಳನ್ನು ಸವಿಯಲು ತವಕದಿಂದ ಹೋಗ್ತಾ ಇದ್ದೀವಿ. ಈಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ನನ್ನ ವ್ಲಾಗ್ಸ್ಗೆ ನಿಮ್ಮ ಸಹಕಾರ ಇರಲಿ. ಮತ್ತೆ ಹೊಸ ವಿಷಯ ತಗೊಂಡು ಬರ್ತಾ ಇದ್ದೀನಿ. ಧನ್ಯವಾದಗಳು.